ವೆನಿಜುವೆಲ್ಲಾ ಮತ್ತು ಅಮೆರಿಕ ನಡುವೆ ಬಿಕ್ಕಟ್ಟು ತೀವ್ರಗೊಂಡಿದೆ. ಅಮೆರಿಕಾವು ವೆನಿಜುವೆಲ್ಲಾ ಮೇಲೆ ದಾಳಿ ನಡೆಸುತ್ತಿರುವುದು ಭೌಗೋಳಿಕ ರಾಜಕೀಯ ಉದ್ವಿಗ್ನತೆಗೆ ಕಾರಣವಾಗಿದೆ. ಇದು ಭವಿಷ್ಯದಲ್ಲಿ ಕಚ್ಚಾ ತೈಲ ಬೆಲೆಗಳ ಮೇಲೆ ಕೆಟ್ಟ ಪರಿಣಾಮ ಬೀರುವ ಸಾಧ್ಯತೆ ದಟ್ಟವಾಗಿದೆ. ವೆನೆಜುವೆಲ್ಲಾದಲ್ಲಿ ಅಮೆರಿಕ ಮಿಲಿಟರಿ ಕಾರ್ಯಾಚರಣೆಗಳು ಮತ್ತು ಅಧ್ಯಕ್ಷ ನಿಕೋಲಸ್ ಮಡುರೋ ಮತ್ತು ಅವರ ಪತ್ನಿಯನ್ನ ಸೆರೆಹಿಡಿದ ನಂತರ ಜಾಗತಿಕ ತೈಲ ಪೂರೈಕೆಯಲ್ಲಿ ಸಂಭವನೀಯ ಅಡಚಣೆಗಳ ಹೆಚ್ಚಾಗುವ ಆತಂಕ ಕೂಡ ಎದುರಾಗಿದೆ. ವೆನೆಜುವೆಲ್ಲಾ ವಿಶ್ವದ ಅತಿದೊಡ್ಡ ತೈಲ ಉತ್ಪಾದಕ ರಾಷ್ಟ್ರಗಳಲ್ಲಿ ಒಂದು. ವೆನೆಜುವೆಲ್ಲಾ ವಿಶ್ವದ ಅತಿದೊಡ್ಡ ಕಚ್ಚಾ ತೈಲ ನಿಕ್ಷೇಪಗಳನ್ನು ಹೊಂದಿದೆ. ಹೀಗಿದ್ದು, ಕಳೆದ ಕೆಲವು ವರ್ಷಗಳಿಂದ ಅಮೆರಿಕಾದ ನಿರ್ಬಂಧಗಳು ಅಲ್ಲಿನ ಕಚ್ಚಾ ತೈಲ ಪೂರೈಕೆಯನ್ನ ಸೀಮಿತಗೊಳಿಸಿವೆ. ಇದೀಗ ಅಲ್ಲಿನ ಅಧ್ಯಕ್ಷರನ್ನ ಅಮೆರಿಕ ಹೆಡೆಮುರಿ ಕಟ್ಟಿದೆ. ಆ ಮೂಲಕ ವೆನಿಜುವೆಲ್ಲಾದ ತೈಲ ಉದ್ಯಮದ ಮೇಲಿನ ಅಮೆರಿಕಾದ ಹಿಡಿತ ಬಲಗೊಳ್ಳಲಿದೆ. ಇದನ್ನ ಸ್ವತಃ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರೇ ಹೇಳಿದ್ದಾರೆ. ಇನ್ನು ಅಮೆರಿಕಾದ ತೈಲ ಕಂಪನಿಗಳು ಈಗ ಅಲ್ಲಿ ಪ್ರಮುಖ ಪಾತ್ರವನ್ನ ವಹಿಸುತ್ತವೆ. ವೆನಿಜುವೆಲ್ಲಾದ ಕಂಪನಿಗಳನ್ನ ವಿಶ್ವದ ಅತಿದೊಡ್ಡ ಕಂಪನಿಗಳನ್ನಾಗಿ ಮಾಡುತ್ತವೆ ಎಂದು ಟ್ರಂಪ್ ಶನಿವಾರ ಘೋಷಣೆಯನ್ನ ಕೂಡ ಮಾಡಿದ್ದಾರೆ. ಭಾರತದ ದೃಷ್ಟಿಕೋನದಲ್ಲಿ ನೋಡುವುದಾದ್ರೆ, ವೆನಿಜುವೆಲ್ಲಾದಿಂದ ಭಾರತ ಕೂಡ ತೈಲವನ್ನ ಆಮದು ಮಾಡಿಕೊಳ್ಳುತ್ತಿದೆ. ಇದಕ್ಕೂ ಅಮೆರಿಕ ಕಡ್ಡಿ ಹಾಕುತ್ತಲೇ ಬಂದಿದೆ. 2021 ಮತ್ತು 2022ರಲ್ಲಿ ಅಮೆರಿಕಾದ ನಿರ್ಬಂಧಗಳಿಂದಾಗಿ ವೆನೆಜುವೆಲ್ಲಾದಿಂದ ಆಮದು ಮಾಡಿಕೊಳ್ಳುತ್ತಿರುವ ತೈಲದ ಪ್ರಮಾಣ ಕಡಿಮೆ ಆಗಿತ್ತು. ಆದರೆ 2023-24ರಲ್ಲಿ ತೈಲ ವ್ಯಾಪಾರವು ಮತ್ತೆ ಚೇತರಿಸಿಕೊಂಡಿದೆ.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.